ಶ್ರೀ ಗುರುಭ್ಯೋ ನಮಃ. ನೆನ್ನಿನ ಕ್ಲಾಸಲ್ಲಿ ಏನ್ ತಿಳ್ಕೊಂಡ್ವಿ? ದ್ರೋಣ, ಭೀಷ್ಮ ಇವ್ರನ್ನೆಲ್ಲ ಕೊಲ್ಬೇಕಲ್ಲ ಅಂತ ಅರ್ಜುನ ಹೇಳಿದಿಕ್ಕೆ ಜೀವ ಹೇಗಿರುತ್ತೆ, ಅದು ಯಾವ ರೀತಿ ನಿತ್ಯವಾಗಿರುತ್ತೆ ಅನ್ನುವಂಥದ್ದನ್ನ ಭಗವಂತ ಹೇಳ್ತಾ ಹೋಗ್ತಾ ಇದ್ದ. ಹಾಗೆ ಹೇಳ್ತಾ ಮುಂದೆ ಅವನು ಏನ್ ಹೇಳ್ತಾನೆ ಅಂದ್ರೆ, ಯಾವತ್ತೂ ಕೂಡ ನಾವು ಸುಖ ಮತ್ತೆ ದುಃಖ ಅದಂತೂ ಬಂದೇ ಬರುತ್ತೆ, ಎಲ್ರಿಗೂ ಬರುತ್ತೆ. We cannot ಸೇ ನಾನು ಸುಖವಾಗೇ ಇರ್ತೀನಪ್ಪ ಡೇ ಒನ್ನಿಂದ ಎಂಡ್ ತನಕನೂ ನನಗೆ ಸುಖ ಬಿಟ್ರೆ ಇನ್ನೇನೂ ಇಲ್ಲ ಅನ್ನೋರ್ ತರ ನಾವು ಹೇಳಕ್ಕಾಗೋದಿಲ್ಲ. ಅಥವಾ ಯಾರೋ ಒಬ್ರಿಗೆ ದುಃಖ ಬರುತ್ತೆ ಅಂತಂದ್ರೆ ಪರ್ಮನೆಂಟ್ ಅಂತ ನಾವು ಹೇಳಕ್ಕಾಗೋದಿಲ್ಲ. ಸುಖ ಮತ್ತೆ ದುಃಖ ಎರಡೂ ಕೂಡ ಬರ್ತಾನೇ ಇರುತ್ತೆ. ಹಾಗಾಗಿ ಯಾರು ಈ ಸುಖ ದುಃಖ ಎರಡರಲ್ಲೂ ಕೂಡ ಇಕ್ವಿಲಿಬ್ರಿಯಂ ಅನ್ನೋದನ್ನ ಕಾಪಾಡ್ಕೋತಾರೋ, ಸಮತ್ವ ಅನ್ನೋದನ್ನ ಕಾಪಾಡ್ಕೋತಾರೋ ಅವರು ಮೋಕ್ಷಕ್ಕೆ ಹೋಗ್ತಾರೆ ಅಂತ ಭಗವಂತ ಹೇಳ್ತಾ ಇದ್ದಾನೆ. ನಾವೆಲ್ಲರೂ ಕೂಡ ಮೋಕ್ಷಕ್ಕೆ ಹೋಗ್ಬೇಕು ಅಂತ ನಮ್ಗೇನೋ ಆಸೆ ಇದೆ, ಅಪ್ಪ ಬೇಡಪ್ಪ ಸಾಕು, ನಾವು ಭಗವಂತನ ಜೊತೆ ಪರ್ಮನೆಂಟ್ ಆಗಿ ಇದ್ಬಿಡೋಣ ಅಂತ. ಆದ್ರೆ ಕ್ವಾಲಿಫಿಕೇಶನ್ ಏನು ಮೋಕ್ಷಕ್ಕೆ ಹೋಗ್ಬೇಕು ಅಂದ್ರೆ ಅನ್ನೋದನ್ನ ಭಗವಂತ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ. ಸುಖ ಬಂತು ಅಂತಂದ್ರೆ it is going to end ಅಂತ, one day or the other. ದುಃಖ ಬಂತು ಅಂದ್ರೂ ಅಷ್ಟೇ ಆರಾಮಾಗಿರ್ಬೇಕು, ಯಾಕಂದ್ರೆ ಈಗ ದುಃಖ ಬಂತಲ್ವಾ, ಬಟ್ ಎಂಡ್ ಆಗತ್ತೆ ಅನ್ನೋದನ್ನ ನಾವು ತಿಳ್ಕೋಬೇಕು. ದೊಡ್ಡ ದೊಡ್ಡ ಜ್ಞಾನಿಗಳು ಅವ್ರದೆಲ್ಲ ನಾವು ಕತೆ ಕೇಳಿದ್ವಿ. ಶ್ರೀ ವಿಜಯದಾಸರು ಕೇಳಿದ್ವಿ, ಶ್ರೀ ಗೋಪಾಲದಾಸರು ಕೇಳಿದ್ವಿ, ಶ್ರೀ ರಾಘವೇಂದ್ರ ಸ್ವಾಮಿಗಳು, ಇವರೆಲ್ಲ ಏನು ಲೈಫಲ್ಲಿ ಚೈಲ್ಡ್ಹುಡ್ ಅಲ್ಲಿ ಎಷ್ಟೆಲ್ಲ ಕಷ್ಟ ಬಂದಿದ್ದವ್ರಿಗೆ, ತಿನ್ನಕ್ ಊಟ ಇಲ್ದಂಗೆ ಅವರೆಲ್ಲ ಕಷ್ಟಪಟ್ಟಿದ್ರಲ್ಲ. ಆದ್ರೆ ಅದು ಪರ್ಮನೆಂಟ್ ಆಗಿತ್ತ ಅವ್ರಿಗೆ? ಇಲ್ಲ. ವಿಜಯದಾಸರಿಗೆ ಯಾವಾಗ ಸೆಕೆಂಡ್ ಟೈಮ್ ಕಾಶಿಲಿ ದೀಕ್ಷೆ ಸಿಕ್ತೋ, ಅಂಕಿತ ಪ್ರದಾನ ಮಾಡದ್ನೋ ಭಗವಂತ, ವೇದವ್ಯಾಸ ರೂಪಿ ಭಗವಂತ ಪುರಂದರದಾಸರ ರೂಪದಲ್ಲಿ ಬಂದು ವಿಜಯ ವಿಠಲ ಅಂತ ಅಂಕಿತ ಪ್ರದಾನ ಮಾಡ್ತಾನಲ್ಲ, ಆಗ್ಲಿಂದ ಅವ್ರ ಲಕ್ ಚೇಂಜ್ ಆಗೋಯ್ತು ಅಲ್ಲ. ಅಲ್ಲಿ ತನಕ ಇದ್ದಿದ್ದ ಸಿಚುವೇಶನ್ ಆಮೇಲೆ ಇರ್ಲಿಲ್ಲ ಅವ್ರಿಗೆ. ಅದೇ ತರ ಗೋಪಾಲದಾಸರು ಕೂಡ ಸಣ್ಣವರಿದ್ದಾಗ ತುಂಬಾ ಅಂದ್ರೆ ತುಂಬಾ ಕಷ್ಟ ಗೋಪಾಲದಾಸರಿಗೆ, ಸಿಕ್ಕಾಪಟ್ಟೆ ಬಡತನದಲ್ಲಿ. ನಾನು ಅವತ್ತು ಒಂದು ದಿನ ಹೇಳಿದ್ದೆ, ಗೋಪಾಲದಾಸರ ತಂದೆ ಎಷ್ಟ್ರ ಮಟ್ಟಿಗೆ ಅವರು ಸೆಲ್ಫ್ ರೆಸ್ಪೆಕ್ಟ್ ಅವರಲ್ಲಿ ಇತ್ತು ಅಂತಂದ್ರೆ, ಸೆಲ್ಫ್ ಎಸ್ಟೀಮ್ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು. ಪಾಪ ಪುಟಾಣಿ ರಂಗಣ್ಣ ಪಕ್ಕದ ಮನೇಲಿ ಆಡಕ್ ಹೋದಾಗ ಆ ತಾಯಿ ಎಲ್ಲಾ ಮಕ್ಕಳು ಊಟ ಕೊಟ್ರು ಅಂದಾಗ ಈ ಹುಡುಗಂಗ್ ಒಂದ್ ರೊಟ್ಟಿ ಕೊಟ್ರೆ ಅವನಲ್ಲಿ ತಿನ್ನೋದು ಇಲ್ಲ. ಜೊತೆಯಲ್ಲಿ ಸೀನಪ್ಪ ದಾಸಪ್ಪ ಅವ್ರಿಗೆಲ್ಲ ಕೊಟ್ಟು ತಿನ್ನೋಣ ಅಂತ ಹೇಳ್ಬಿಟ್ಟು ಮನೆಗ್ ಬರ್ತಾನೆ. ಅವ್ರಪ್ಪ ನೋಡ್ಬಿಟ್ಟು ಏನ್ ಮಾಡ್ತಾರೆ, ಆ ರೊಟ್ಟಿ ನೆತ್ತಿ ಬಿಸಾಕ್ತಾರಲ್ವಾ. ಮುದುಗಲಾಚಾರ್ಯರು ಬೇಡಿದ ಕೈಯಲ್ಲ ಕೊಟ್ಟಿದ್ ಕೈ, ಇವತ್ ಹೋಗಿ ಕೈ ಬೇಡ್ಕೊಂಡ್ ಬಂದಿದ್ಯಲ್ಲೋ ರೊಟ್ಟಿ ತಗೊಂಬಂದಿದ್ಯಾ ಅಂತ ಮಗುಗೆ ಎಷ್ಟು ಹೊಡಿತಾರೆ. ಅಂದ್ರೆ ಆ ತರ ಬಡತನದಲ್ಲಿ ಬದುಕ್ ಬಂದಂತವ್ರು ಶ್ರೀ ಗೋಪಾಲದಾಸರು. ಆದ್ರೆ ಆಮೇಲೆ ಏನಾಯ್ತು, ಅವ್ರನ್ನ ಪಲ್ಲಕ್ಕಿಲ್ ಕರ್ಕೊಂಡ್ ಮೆರವಣಿಗೆ ಮಾಡಿದ್ರು. ಆ ಲೆವೆಲ್ ಅಲ್ಲಿ ಅವ್ರದ್ದು ರಾಜಾದಿ ರಾಜರೆಲ್ಲ ಅವ್ರ ಮನೆ ಬಾಗ್ಲಿಗೆ ಹುಡ್ಕೊಂಡ್ ಬರ್ತಾ ಇದ್ರು ಗೋಪಾಲದಾಸರನ್ನ. ಅಂದ್ರೆ ನಮಗ್ ದುಃಖನೂ ಪರ್ಮನೆಂಟ್ ಅಲ್ಲ, ಸುಖನೂ ಪರ್ಮನೆಂಟ್ ಅಲ್ಲ. ಎರಡರಲ್ಲೂನು ನಾವ್ ಯಾವಾಗ ಭಗವಂತನ್ ಬಿಡಲ್ವೋ, ವಿಜಯದಾಸರು ಬೇಕಾದಂಗೆ ದುಃಖ ಬಂತು, ಜ ಎಲ್ಲ ಪಾಪ ಜೋಳಿಗೆ ಎಲ್ಲ ಹರಿದು ಕಳ್ಸೋರು ಅವ್ರಿಗೆ. ಆದ್ರೂ ಕೂಡ ಅವ್ರು ದೇವ್ರ ಪೂಜೆ ಬಿಡ್ಲಿಲ್ಲ, ಸಂಧ್ಯಾ ವಂದನೆ ಬಿಡ್ಲಿಲ್ಲ, ವಾಯುಸ್ತುತಿ ಪುರಶ್ಚರಣೆ ಬಿಡ್ಲಿಲ್ಲ, ಎಲ್ಲ ತರದ್ದು ಮಾಡ್ತಾ ಇದ್ರು ಅವರು. ಯಾಕಂದ್ರೆ ನಾವು ಮಾಡಿರೋ ಅಂತ ಕರ್ಮ, ನಾವು ಏನೇನೆಲ್ಲ ಕೆಟ್ಟ ಕೆಲಸ ಮಾಡಿದೀವೋ ಅದಕ್ಕೆ ಅಕಾರ್ಡಿಂಗ್ ಆಗಿ ಏನಾಗತ್ತೆ, ನಮ್ಗೆ ದುಃಖ ಅನ್ನೋಂಥದ್ದು ಬರುತ್ತೆ. ಅದಕ್ಕೆ ಭಗವಂತನ ನಾವು ದೂರಬಾರ್ದು. ಅವನೇನಿದ್ರು ಜಸ್ಟ್ ಫೆಸಿಲಿಟೇಟ್ ಮಾಡಿಸ್ತಾನಷ್ಟೇ. ಆಸ್ ಎ ಜಡ್ಜ್, ಜಡ್ಜ್ ಈಗ ಜಡ್ಜ್ಮೆಂಟ್ ಕೊಟ್ಟ ಅಂತಂದ್ರೆ ನಾವು ಜಡ್ಜಿಗೆ ಬೈಯಕ್ಕಾಗತ್ತಾ, ನೀನ್ ಯಾಕೆ ನನಗೆ ಜೈಲಿಗೆ ಕಳಿಸ್ತಾ ಇದ್ಯಾ, ನೀನ್ ಯಾಕೆ ನನಗೆ ಪನಿಷ್ಮೆಂಟ್ ಕೊಡ್ತಿದ್ಯಾ ಅಂತ. I have made an offence, I have committed an offence. ಆ ಅಫೆನ್ಸ್ಗೆ ತಕ್ಕನಂಗೆ ಏನ್ ಮಾಡ್ತಾನೆ ಜಡ್ಜು, ಜಡ್ಜ್ಮೆಂಟ್ ಕೊಡ್ತಾನೆ ಪನಿಷ್ಮೆಂಟ್ದು. ಅದರಲ್ಲಿ ಜಡ್ಜ್ದೇನಿದೆ problem, he is very impartial in nature ಅಲ್ವಾ. ಜಡ್ಜ್ ಏನು ಅಂತದ್ರಲ್ಲಿ ತಲೆ ಕೆಡಿಸ್ಕೊಳಲ್ಲ, ಪಾರ್ಷಿಯಲ್ ಅಲ್ಲ. ಹೇಗೋ ಹಾಗೆ ಭಗವಂತ ಕೂಡ ಹಾಗೆ ನಡ್ಕೋತಾನೆ. ನಮ್ ನಮ್ದು ಏನಿದೆ ಕ್ಯಾರೆಕ್ಟರು ಅದ್ರ ಪ್ರಕಾರವಾಗಿ ಅವನು ಸುಖ ಮತ್ತೆ ದುಃಖವನ್ನ ಕೊಡ್ತಾ ಹೋಗ್ತಾನೆ. ಇದು it is like a wave. ಗುರುಗಳು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಒಂದ್ ಸಮುದ್ರದ ಮುಂದೆ ಕೂತ್ಕೊಂಡು ಇಲ್ಲಪ್ಪ ವೇವ್ಸ್ ಎಲ್ಲ ತಣ್ಣಗಾಗ್ಲಿ, ಶಾಂತ ಆಗ್ಲಿ, ಆಮೇಲೆ ನಾನು ಕಾಲಿಡ್ತೀನಿ ಸಮುದ್ರದಲ್ಲಿ ಅಂದ್ರೆ it is never going to happen. ಆಗುತ್ತಾ ಯಾವಾಗ್ಲಾದ್ರೂ ನಾವು ಸಮುದ್ರ ಶಾಂತ ಆಗ್ಲಿ ಅಂದ್ರೆ? ಆಗೋದೇ ಇಲ್ಲ. ವೇವ್ಸ್ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾ ಇರುತ್ತೆ. ಅದೇ ತರ ಸುಖ ಮತ್ತೆ ದುಃಖ ಕೂಡ it is like waves, ಒಂದಾದ್ಮೇಲೆ ಒಂದು ಲೈಫಲ್ಲಿ ಬರ್ತಾ ಇರುತ್ತೆ. ಅದಕ್ಕೆ ನಾವು ತಲೆ ಕೆಡಿಸ್ಕೋಬಾರ್ದು. ಭಗವಂತ ನಮಗ್ ದುಃಖ ಯಾಕೆ ಕೊಡ್ತಾನೆ ಅಂದ್ರೆ, ಸಮ್ಟೈಮ್ಸ್ ಇವಾಗ ನಾವೆಲ್ಲ ಸಣ್ಣ ಪಾಪುಗಳಿದ್ದಾಗ ಏನ್ ಮಾಡಿರ್ತೀವಿ, ಆಟ ಆಡ್ಕೊಂಡಿರ್ತೀವಿ. ಆ ಪ್ಲೇ ಥಿಂಗ್ಸ್ ಎಲ್ಲ ಕೊಟ್ಟಿರ್ತಾರೆ ನಮ್ಗೆ, ಆಟ ಸಾಮಾನುಗಳು. ಆಟ ಆಡ್ಕೊಂಡಿರೋದ್ರಲ್ಲೇ ನಮಗ್ ಖುಷಿ. ಟೈಮ್ ಟೈಮಿಗೆ ಅಮ್ಮ ಊಟ ಕೊಡ್ತಾ ಇರ್ತಾಳೆ, ಆಟ ಆಡೋದು ಊಟ ಮಾಡೋದು ಎರಡೇ ಕೆಲಸ ನಮ್ಗೆ, ಮಲ್ಕೊಳೋದು. ಆದ್ರೆ ಹಂಗೆ ಅಮ್ಮ ಬಿಡ್ತಾಳ? ಇಲ್ಲ. ಒಂದ್ ತ್ರೀ ಇಯರ್ಸ್ ಆದಾಗ ಏನ್ ಮಾಡ್ತಾಳೆ, ಸ್ಕೂಲ್ ಕರ್ಕೊಂಡೋಗಿ ಸೇರಿಸ್ತೀನಿ ಅಂತಾಳೆ. ಯಾವ ಪಾಪು ಸುಮ್ನೆ ಖುಷಿ ಖುಷಿಯಾಗಿ ಸ್ಕೂಲ್ಗೆ ಹೋಗುತ್ತೆ ಫಸ್ಟ್ ಡೇ? ಹೋಗಲ್ಲ, ಅಳತ್ತೆ ಅದು. ಯಾಕೆ? ಅದಕ್ಕೆ ಶಿಕ್ಷೆ, ಪನಿಷ್ಮೆಂಟು. ಇಷ್ಟು ದಿನ ಮನೇಲಿ ಆರಾಮಾಗಿ ಕೂತಿದ್ದೆ ಆಟ ಆಡ್ಕೊಂಡು, ತಿನ್ಕೊಂಡು ಉಣ್ಕೊಂಡು, ಈಗ ನೋಡಿದ್ರೆ ನನಗೆ ಸ್ಕೂಲಿಗೆ ಕಳಿಸ್ತಾ ಇದಾರಲ್ಲ ಅಂತ ಮಗು ಅದನ್ನ ಪನಿಷ್ಮೆಂಟ್ ತರ ತಗೊಳತ್ತೆ. ಬಟ್ ಅದು ಪನಿಷ್ಮೆಂಟಾ? ಇಲ್ಲ ಅಲ್ವಾ, ಅದು ಪನಿಷ್ಮೆಂಟ್ ಅಲ್ಲ, ಎಜುಕೇಶನ್ ಅದು. ಮಗು ಗೊತ್ತಾಗಲ್ಲ. ಅದಕ್ಕೆ ಯಾವಾಗ ಗೊತ್ತಾಗತ್ತೆ ಅಂದ್ರೆ ಅದು ದೊಡ್ಡದಾದ್ಮೇಲೆ ಅದಕ್ಕೆ ಗೊತ್ತಾಗತ್ತೆ ಎಜುಕೇಶನ್ದು ವ್ಯಾಲ್ಯೂ ಏನು ಅಂತ. ಆದ್ರೆ ಅಮ್ಮಂಗ್ ಗೊತ್ತಿರುತ್ತೆ ಎಜುಕೇಶನ್ ವ್ಯಾಲ್ಯೂ ಏನು ಅಂತ. ಅದಕ್ಕೆ ಮಗು ಆಟ ಆಡೋದನ್ನ ನಿಲ್ಲಿಸಿ ಕರ್ಕೊಂಡು ಹೋಗಿ ಸ್ಕೂಲಿಗೆ ಸೇರಿಸ್ತಾಳೆ. ಹೇಗೋ ಹಾಗೆ ಭಗವಂತ ನಮ್ಗೆ ಯಾಕೆ ದುಃಖ ಕೊಡ್ತಾನೆ ಅಂದ್ರೆ ಏನೋ ಲೈಫ್ ಲೆಸನ್ಸ್ ಇರುತ್ತೆ ಅದರಲ್ಲಿ, ನಾವು ಕಲಿಬೇಕು ಅದರಿಂದ ಅನ್ನುವಂಥದ್ದು ನಮ್ಗೆ ಭಗವಂತ ಹೇಳ್ಕೊಡ್ತಾನೆ. ಸತ್ಯಾತ್ಮ ತೀರ್ಥರು ಹೇಳ್ತಾ ಇರ್ತಾರೆ, ಮನೆಗೆ ಒಬ್ಬ ಭಿಕ್ಷುಕ ಬಂದ ಗೇಟ್ ಹತ್ರ ಅಂತಂದ್ರೆ ನಾವೇನೋ ತುಂಬಾ ದರ್ಪದಿಂದ ಉಳ್ದೋಗಿರೋ ಅನ್ನನೋ ಅಥವಾ ರೊಟ್ಟಿನೋ ಚಪಾತಿನೋ ಹಾಕೋದಲ್ಲ, ನಿನ್ನ ಹತ್ರ ಗತಿ ಇಲ್ಲ ತಗೋ, ನಾನು ಹಾಕಿದ್ರೆ ಉಂಟು ನಿನಗ್ ತಿನ್ನಕ್ಕೆ, ಇಲ್ದಿದ್ರೆ ಇಲ್ಲ ಅಂತ ಬಿಸಾಕಂಗಿಲ್ಲ ಅವನಿಗೆ. ನಾವು ಭಗವಂತ ಏನಕ್ಕೋಸ್ಕರ ಆ ಭಿಕ್ಷುಕನ ನಮ್ ಗೇಟ್ ಹತ್ರ ಕಳಿಸ್ದ ಅಂದ್ರೆ ಯಾವತ್ತೋ ಭಗವಂತ ತುಂಬಾ ಕೊಟ್ಟಿದ್ದಾನೆ, ಯಾವುದೋ ಜನ್ಮದಲ್ಲಿ ಅವನು ಕೊಟ್ಟಿರ್ತಾನೆ ಚೆನ್ನಾಗೆ, ಆದ್ರೆ ಅವನು ಒಂದು ದಿನ ಕೂಡ ಒಬ್ರಿಗೂ ದಾನ ಮಾಡಿರಲ್ಲ, ಹಂಚ್ಕೊಂಡು ತಿಂದಿರಲ್ಲ ಅವನು ಯಾವತ್ತೂ. ಅದಕ್ಕೆ ಏನ್ ಮಾಡಿರ್ತಾನೆ ಭಗವಂತ, ಎಲ್ಲ ಕಿತ್ಕೊಂಡು ಅವನಿಗೆ ಭಿಕ್ಷುಕ ಆಗಿ ಹುಟ್ಟಿಸಿರ್ತಾನೆ. ನಾವ್ ಏನ್ ಲೆಸನ್ ಕಲಿಬೇಕು ಭಿಕ್ಷುಕನ್ ನೋಡಿ ಅಂತ ಭಗವಂತ ಕಳಿಸ್ತಾನೆ ಅಂದ್ರೆ ಬಾಗ್ಲತ್ರ, ನೋಡಪ್ಪ ಒಂದ್ ಕಾಲದಲ್ಲಿ ತುಂಬಾ ಕೊಟ್ಟಿದ್ದ ಭಗವಂತ, ನಾನು ಯಾರಿಗೂ ಕೊಟ್ಟಿಲ್ಲ, ಅದಕ್ಕೆ ಭಿಕ್ಷುಕ ಆಗಿದ್ದೀನಿ ಈ ಜನ್ಮದಲ್ಲಿ, ನೀನು ಹುಷಾರಾಗಿರೋ, ನಿನಗಿವಾಗ ಭಗವಂತ ಇಷ್ಟು ದೊಡ್ಡ ಮನೆ ಕೊಟ್ಟಿದ್ದಾನೆ, ನಾನ್ ಬಂದಿದ್ದೀನಿ ಇಲ್ಲಿ, ಏನು ಕೊಡ್ಲಿಲ್ಲ ನೀನು ಅಂದ್ರೆ ಒಂದಿನ ನೀನು ನಂತರನೇ ಆಗ್ತೀಯಾ ಅಂತ ನಮಗ್ ಲೆಸನ್ ಕಳಿಸೋದಕ್ಕೆ ಭಿಕ್ಷುಕ ಬಂದಿರ್ತಾನೆ. ಅದೇ ರೀತಿ ದುಃಖಗಳು ಏನಕ್ಕೆ ಬರುತ್ತೆ ಅಂದ್ರೆ ಲೆಸನ್ ಅನ್ನ ನಾವು ಕಲ್ತ್ಕೊಳೋದಕ್ಕೆ, ಲೈಫ್ ಲೆಸನ್ ಏನು ಅನ್ನೋದನ್ನ ನಾವು ಕಂಡುಹಿಡ್ಕೋಬೇಕು. ಈ ರೀತಿ ಮಾಡ್ತಾ ಇದ್ದಾಗ ಏನಾಗತ್ತೆ, ಸುಖ ಮತ್ತೆ ದುಃಖ ಇದು ಯಾವುದು ಕೂಡ ನಮಗ್ ಅಂಟೋದಿಲ್ಲ. ಒಂದೇ ರೀತಿ ತಗೋತೀವಿ, ಒಂದೇ ರೀತಿ ತಗೊಂಡಾಗ ಏನಾಗುತ್ತೆ, ಆಗ ಮತ್ತೆ ನಾವು ಈ ಸೈಕಲ್ ಆಫ್ ಬರ್ತ್ ಮತ್ತೆ ಡೆತ್ ಅಲ್ಲಿ ನಾವು ಬರೋದಿಲ್ಲ, ಭಗವಂತನ ಸೇರ್ತೀವಿ. ಯಾಕಂದ್ರೆ ಈಕ್ವಿಲಿಬ್ರಿಯಂ ಅನ್ನುವಂಥದ್ದನ್ನ ನಾವು ಸಾಧಿಸಿರ್ತೀವಿ ಅಂತ ಹೇಳ್ತಾನೆ ಭಗವಂತ. ಯಾಕೆ ಅಂತಂದ್ರೆ ಜೀವ ಇನ್ನು ಯಾವ ತರ ಅಂತ ಅದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಕೊಡ್ತಾ ಹೋಗ್ತಾ ಇದ್ದಾನೆ ಭಗವಂತ. ಹೇಗೆ ಭಗವಂತನಿಗೆ ನಾಶ ಅನ್ನೋ ಅಂಥದ್ದಿಲ್ವೋ ಅದೇ ತರ ಜೀವಿಗಳಿಗೂ ಕೂಡ ನಾಶ ಅನ್ನುವಂಥದ್ದಿಲ್ಲ. ಇಲ್ಲಿ ಅರ್ಜುನ ಸುಖ ಮತ್ತೆ ದುಃಖನೇನೋ ಈಕ್ವಲ್ ಆಗಿ ತಗೋಬಹುದು, that is not his question. But what was his question? ದ್ರೋಣನ್ ಕೊಲ್ಬೋದಾ, ಭೀಷ್ಮನ್ ಕೊಲ್ಬೋದಾ, ಭೀಷ್ಮ ನಮ್ ತಾತ, ದ್ರೋಣ ನಮ್ ಗುರು, ಅವ್ರನ್ನೆಲ್ಲ ಕೊಲ್ಬೋದಾ ಅಂತ. ಅದಕ್ಕೆ ಭಗವಂತ ಹೇಳ್ತಾ ಇದ್ದಾನೆ, ಕೊಲ್ಲಂಗಿದ್ರೂ ಕೂಡ ಅವ್ರ ಬಾಡಿ ಅನ್ನೋದಕ್ಕೆ ಸಾವು ಬರುತ್ತೆ ಹೊರತು ದೇಹಕ್ಕೆ ಆತ್ಮ ಯಾವತ್ತೂ ಸಾಯೋದಿಲ್ಲ ಅನ್ನುವಂಥದ್ದನ್ನ ನಾವು ನೋಡ್ಬೇಕು. ಸೊ ಕೃಷ್ಣ ಏನ್ ಹೇಳ್ತಾನೆ, ನಮ್ಗೊಂದ್ ಲೆಸನ್ ಏನ್ ಕಲ್ಸ್ಕೊಡ್ತಾನೆ ಅಂತಂದ್ರೆ, ಒಳ್ಳೇದನ್ನೇ ನಾವು ಮಾಡ್ತಾ ಇದ್ರೆ ನಮ್ಗೆ ಇವತ್ತೇನೋ ಸ್ವಲ್ಪ ಕೆಟ್ಟದಾಗ್ ಕಾಣ್ಬೋದು, ಬಟ್ ನಮ್ಗೆ ಒಳ್ಳೇದೇ ಆಗತ್ತೆ ಅಲ್ಟಿಮೇಟ್ ಆಗಿ ಅನ್ನುವಂಥದ್ದನ್ನ ಕೃಷ್ಣ ಇಲ್ಲಿ ಹಿಂಟ್ ಕೊಡ್ತಾ ಹೋಗ್ತಾ ಇದ್ದಾನೆ. ಇದ್ರ ಜೊತೆ ಏನ್ ಹೇಳ್ತಾನೆ, ಯಾವತ್ತಿದ್ರೂ ಕೂಡ ಭಗವಂತ ಅನ್ನೋನು ಅವಿನಾಶಿ, ಅಂದ್ರೆ ನಾಶ ಮಾಡಕ್ಕಾಗೋದಿಲ್ಲ ಭಗವಂತನ್ನ. ಎಲ್ಲ ಕಡೆ ಹರಡ್ಕೊಂಡಿದ್ದಾನೆ ಭಗವಂತ, ಎಲ್ಲೋ ಒಂದ್ ಕಡೆ ಪ್ರತಿಮೇಲೆ ದೇವಸ್ಥಾನದಲ್ಲಿ ಇದ್ದಾನೆ ಅಂತ ಅಲ್ಲ, ಸರ್ವವ್ಯಾಪ್ತನಾಗಿದ್ದಾನೆ, ಎಲ್ಲಾ ಕಡೆ ಭಗವಂತ ಇದ್ದಾನೆ. ಹಾಗಾಗಿ ಭಗವಂತ ಹೇಗೆ ಅನಾದಿಯಾಗಿದ್ದಾನೋ, ಯಾವತ್ತಿಂದ ಇದ್ದ, ಟೈಮ್ ಕೊಡಿ, ಏನ್ ಹಂಡ್ರೆಡ್ ಇಯರ್ಸ್ ಬ್ಯಾಕಾ ಟೂ ಹಂಡ್ರೆಡ್ ಇಯರ್ಸ್ ಬ್ಯಾಕಾ ಅನ್ನೋದಲ್ಲ, ಅನಾದಿ ಅಂದ್ರೆ ಟೈಮೇ ಹೇಳಕ್ಕಾಗೋದಿಲ್ಲ, ಅಷ್ಟು ಕಾಲದಿಂದ ಭಗವಂತ ಇದ್ದಾನೆ. ಅದೇ ತರ ಜೀವಿಗಳು ಕೂಡ ಇದೆ ಅಂತ ಭಗವಂತ ಹೇಳ್ತಾ ಹೋಗ್ತಾ ಇರ್ತಾನೆ. ಈ ರೀತಿ ಇದ್ದಾಗ ಏನಾಗತ್ತೆ ಅಂದ್ರೆ, ಈ ಗ್ರಾಸ್ ಬಾಡಿ, ಫಿಸಿಕಲ್ ಬಾಡಿ ಅನ್ನೋವಂಥದ್ದು ಏನಾಗತ್ತೆ, ಅದು ಮಾತ್ರ ನಾಶ ಆಗತ್ತೆ ಹೊರತು ಆತ್ಮ ಅನ್ನುವಂಥದ್ದು ನಾಶ ಆಗೋದಿಲ್ಲ. ಯಾಕಂದ್ರೆ ಆತ್ಮ ಕೂಡ ಭಗವಂತನ ಜೊತೆ ಸಿಮಿಲರ್ ಆಗಿ ಯಾವ್ದ್ರಲ್ಲಿ ಇದೆ ಅಂದ್ರೆ, ಜೀವ ಕೂಡ ಅನಾದಿ ಆಗಿದ್ದಾನೆ, ಅಂದ್ರೆ ಎಷ್ಟೋ ಹಿಂದೆಯಿಂದ ಇದ್ದಾನೆ.
ನಿತ್ಯವಾಗಿದ್ದಾನೆ, ಯಾವಾಗ್ಲೂ ಇರ್ತಾನ ಅವನು, ಅವನು ನಾಶ ಆಗೋದಿಲ್ಲ. ಅದಕ್ಕೆ ನಾವು ಅಳಬಾರ್ದು ಅನ್ನೋದನ್ನ ಭಗವಂತ ಇಲ್ಲಿ ಹೇಳ್ತಾ ಇದ್ದಾನೆ. ಯಾರೋ ಒಬ್ರು ಹೇಳ್ತಾರೆ, ನಾನ್ ಹಾಗಾದ್ರೆ ಈ ಜೀವನ ಕೊಂದ್ಬಿಟ್ಟೆ ಅಂತ. ಖಂಡಿತ ಇಲ್ಲ. ನಾವು ಕೊಂದ್ರೂ ಕೂಡ ಏನಾಗತ್ತೆ, ಅದು ಈ ಶರೀರಕ್ಕೆ ಮಾತ್ರ ಸಾವು ಅನ್ನೋದು ಬಿಟ್ರೆ, ಆದ್ರೆ ಜೀವಕ್ಕೆ ಸಾವು ಅನ್ನೋಂಥದ್ದಿಲ್ಲ. ಅರ್ಜುನ ಏನ್ ಹೇಳ್ತಾನೆ, ಕೌರವರು ನನ್ನಿಂದ ಸಾಯ್ಬೇಕಲ್ಲಪ್ಪ ಅಂತ ದುಃಖ ಪಡ್ತಾ ಇದ್ದಾನಲ್ಲ, ಯಾರಿಂದ ಯಾರು ಸಾಯೋದಿಲ್ಲ. ಯಾಕಂದ್ರೆ ತೇನ ವಿನಾ ತೃಣಮಪಿನ ಚಲತಿ, ಭಗವಂತನ ಆಜ್ಞೆ ಇಲ್ದಂಗೆ ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡಲ್ಲ ಅಂತಂದ್ರೆ ನಮ್ ನಮ್ ಕರ್ಮಗಳಿಗೆ ಅನುಸಾರವಾಗಿನೇ ಕೆಲಸಗಳು ನಡೀತಾ ಇರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಹೇಗೆ ಅಂತಂದ್ರೆ, ವೇದಗಳು ಹೇಗೆ ಅವಿನಾಶಿ ಆಗಿದೆಯೋ, ವೇದಾವಿನಾಶಿನಂ ನಿತ್ಯಂ, ವೇದ ಅವಿನಾಶಿ ಆಗಿದೆ ಅಂದ್ರೆ ವಿನಾಶ ಅನ್ನುವಂಥದ್ದಿಲ್ಲ, ನಾಶ ಅನ್ನುವಂಥದ್ದಿಲ್ಲ, ನಿತ್ಯವಾಗಿದೆ ಅದು. ಅದೇ ರೀತಿ ಭಗವಂತ ಕೂಡ ವೇದಗಳಿಂದ ಪ್ರತಿಪಾದ್ಯ ಆಗ್ತಾನಲ್ಲ ಭಗವಂತ, ಅವನೂ ಕೂಡ ಯಾವಾಗ್ಲೂ ನಿತ್ಯವಾಗಿರ್ತಾನೆ ಭಗವಂತ. ಜೀವಿ ಕೂಡ ನಿತ್ಯನೇ. ಹಾಗಾದ್ರೆ ಯಾರನ್ನೋ ಕೊಲ್ತೀಯ ನೀನು ಅಂತ ಅರ್ಜುನನಿಗೆ ಒಂದೊಂದೇ ಹೇಳ್ಕೊಡ್ತಾ ಇದ್ದಾನೆ. ಹಾಗಾದ್ರೆ ನಾವು ಇದೇನೋ ತುಂಬಾ ಫಿಲಾಸಫಿಕಲ್ ಲೆವೆಲ್ ಅಲ್ಲಿ ಅವನು ಹೇಳ್ತಾ ಇದ್ದಾನೆ ಭಗವಂತ, we agree. ಆದ್ರೆ ನಾವು ಡೇ ಟು ಡೇ ಲೈಫಲ್ಲಿ ಹೇಗೆ ಅರ್ಥ ಮಾಡ್ಕೋಬೇಕು? ನಮ್ ಕಣ್ಣು ಮುಂದೆನೆ ಯಾರೋ ಹುಟ್ಟುತ್ತಾ ಇರ್ತಾರೆ, ನಮ್ ಕಣ್ಣು ಮುಂದೆನೆ ಯಾರೋ ಹೋಗ್ತಾ ಇರ್ತಾರೆ. ಹಾಗಾದ್ರೆ ಅದನ್ನೆಲ್ಲ ನಾವು ಏನಂತ ಪರ್ಸೀವ್ ಮಾಡ್ಬೇಕು, ಹೇಗ್ ಪರ್ಸೀವ್ ಮಾಡೋದು ಅಂದ್ರೆ ಭಗವಂತ ಹೇಳ್ತಾ ಇದ್ದಾನೆ ಎಲ್ಲದಕ್ಕೂ ಕ್ವಶನ್ನು ಅವನೇ ಹೇಳ್ತಾನೆ, ಆನ್ಸರು ಅವನೇ ಕೊಡ್ತಾ ಇದ್ದಾನೆ. ಆಕ್ಚುಲಿ ಶ್ಲೋಕ ಬೈ ಶ್ಲೋಕ it is like question and answer session ತರ. ನಮ್ಗೆ ಏನ್ ಡೌಟ್ ಬರುತ್ತೋ ಭಗವಂತ ಲೆಕ್ಕ ಹಾಕಿ ಅವನೇ ಆನ್ಸರ್ ಕೊಟ್ಟು ಬಿಡ್ತಾನೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ಅಂದ್ರೆ ಬಟ್ಟೆ ಜೀರ್ಣಾನಿ ಅಂದ್ರೆ ಹಳೇದಾದ್ರೆ, ಬಟ್ಟೆ ಹಳೇದಾದ್ರೆ ನಾವ್ ಏನ್ ಮಾಡ್ತೀವಿ? ನವಾನಿ ಗೃಹ್ಣಾತಿ ನರೋಪರಾಣಿ. ಮನುಷ್ಯ ಆದವನ್ ಏನ್ ಮಾಡ್ತಾನೆ? ಹಳೆ ಬಟ್ಟೆಯನ್ನು ಬಿಸಾಕ್ತಾನೆ, ಹೊಟ ಹೊಸ ಬಟ್ಟೆ ಹಾಕೋತಾನೆ. ಹೇಗೋ ತಥಾ ಅದೇ ತರ ಶರೀರಾಣಿ, ಶರೀರನ್ನ ಏನ್ ಮಾಡುತ್ತೆ ಜೀವ ಅನ್ನುವಂಥದ್ದು, ಈ ಬಟ್ಟೆ ಹಳೇದಾಯ್ತಾ ಆ ದೇಹ ಬಿಡುತ್ತೆ, ಬೇರೆ ದೇಹನ ತಗೋತಾನೆ ಜೀವ ಅನ್ನೋನು ಅನ್ನುವಂಥದ್ದನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ಏನ್ ಕ್ಲಾರಿಫಿಕೇಶನ್ ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ನನಗೆ ಬಟ್ಟೆ ಬದಲಾಯಿಸೋದ್ರಲ್ಲಿ ಇವತ್ತು ಈ ಬಟ್ಟೆ ಹಾಕೊಂಡಿದ್ದೀನಿ, ನಾಳೆ ನಾನು ಇನ್ನೊಂದು ಬಟ್ಟೆ ನನ್ನ ಚಾಯ್ಸ್ ತಗೊಂಬಂದು ನಾನು ಹಾಕೋತೀನಿ ಅಂತ ಇಟ್ಕೊಳ್ಳೋಣ. But that is not with ಜೀವ. ಆತ್ಮಕ ಸ್ವಾತಂತ್ರ್ಯ ಇಲ್ಲ.
ಅದು ನೆಕ್ಸ್ಟ್ ಇಂಥ ಬಾಡಿನೇ ತಗೋತೀನಿ, ಇಂಥವ್ರ ಮನೇಲೇ ಹುಟ್ಟುತ್ತೀನಿ, ಇಂಥ ಅಪ್ಪ ಅಮ್ಮನ್ನೇ ಸೆಲೆಕ್ಟ್ ಮಾಡ್ತೀನಿ, ಇಂಥ ಕಂಟ್ರಿಲೇ ಹುಟ್ಟುತ್ತೀನಿ, ಅದ್ಯಾವ ಸ್ವಾತಂತ್ರ್ಯನೂ ಆತ್ಮಕ್ಕಿಲ್ಲ. ಅದ್ರ ಕರ್ಮದ ಅನುಸಾರವಾಗಿ ಭಗವಂತ ಅದನ್ನ ಎಲ್ಲಿ ಹುಟ್ಟಿಸ್ಬೇಕೋ ಅಲ್ಲಿ ಹುಟ್ಟಿಸ್ತಾನೆ, ದೇಹನ ಕೊಡ್ತಾನೆ. ಅಂದ್ರೆ ಇವಾಗ ಅಮ್ಮ ಏನ್ ಮಾಡ್ತಾಳೆ, ಪಾಪುಗೆ ಲಿಬರ್ಟಿ ಇರಲ್ಲ, ಪುಟಾಣಿ ಪಾಪು ಇರುತ್ತಪ್ಪ, ಅದಕ್ಕೆ ಬಟ್ಟೆ ಅಂದ್ರೆ ಏನಂತಾನೆ ಗೊತ್ತಿರಲ್ಲ. ಅಮ್ಮ ಅವಳಿಗೆ ಆ ಮಗುಗೆ ಯಾವ್ದು ಕಂಫರ್ಟಬಲ್ ಅಂತ ಅನ್ಸುತ್ತೋ ಅಂತ ಬಟ್ಟೆನ ಅಮ್ಮನೇ ಚೇಂಜ್ ಮಾಡ್ತಾಳೆ. ಮಗು ಚೇಂಜ್ ಮಾಡ್ಕೊಳಲ್ಲ ಬಟ್ಟೆನ, ಯಾಕಂದ್ರೆ ಅದಕ್ಕೆ ಗೊತ್ತಿರಲ್ಲ ಇನ್ನ ಬಟ್ಟೆ ಚೇಂಜ್ ಮಾಡೋದಕ್ಕೆ. ಹೇಗೋ ಹಾಗೆ ಭಗವಂತ ಏನ್ ಮಾಡ್ತಾನೆ, ಜೀವಕ್ಕೆ ಅದನ್ನ ಕೊಡಲ್ಲ ಸ್ವತಂತ್ರನ. ಯಾಕಂದ್ರೆ ಸ್ವತಂತ್ರ ಅನ್ನುವಂಥದ್ದು ಭಗವಂತನ ಆಸ್ತಿ ಅದು. ನಾನು ಸುಮಾರು ಸರಿ ಹೇಳಿದೀನಿ, ನಾವು ಅಸ್ವತಂತ್ರರು, ನಮ್ಗೆ ಯಾವ್ದ್ರಲ್ಲೂ ಚಾಯ್ಸ್ ಇಲ್ಲ, ಎಲ್ಲ ಭಗವಂತನೇ ಮಾಡಿ ಮಾಡಿಸ್ತಾ ಇರೋದು ನಮ್ಮ ಕೈಯಿಂದ. ಹಾಗಾಗಿ ನಮ್ಗೆ ಬೇರೆ ಬೇರೆ ದೇಹ ಕೊಡೋನ್ ಯಾರು ಅಂದ್ರೆ ಭಗವಂತನೇ. ನಮ್ಗೆ ಸೆಲೆಕ್ಷನ್ಗೆ ಆಪ್ಷನ್ ಇರಲ್ಲ, ಆ ಸೆಲೆಕ್ಷನ್ ಅದನ್ನ ಭಗವಂತ ಚಾಯ್ಸ್ ಕೊಡೋದಿಲ್ಲ ನಮ್ಗೆ ಅನ್ನುವಂಥದ್ದನ್ನ ಭಗವಂತ ಇಲ್ಲಿ ಹೇಳ್ತಾ ಇದ್ದಾನೆ. ಬಟ್ ಸಮ್ ಎಕ್ಸೆಪ್ಷನ್ಸ್ ಇರುತ್ತೆ. ಯೋಗಿಗಳೆಲ್ಲ ಏನ್ ಮಾಡಿರ್ತಾರೆ ಅಂತಂದ್ರೆ, this we can get in detail Living with Himalayan Masters ಅಂತ ಬೈ ಸ್ವಾಮಿ ರಾಮ, ತುಂಬಾ ಚೆನ್ನಾಗಿದೆ ಬುಕ್ಕು. ಸ್ವಾಮಿ ರಾಮನ್ ಬುಕ್ ಆಗಿರ್ಬೋದು ಅಥವಾ ಪೈಲಟ್ ಬಾಬಾ ಅವ್ರ ಬುಕ್ಕುಗಳಲ್ಲಿ ತುಂಬಾ ಡಿಟೇಲ್ ಆಗಿ ಬರೀತಾರೆ ಇದ್ರ ಬಗ್ಗೆ. ಅಂದ್ರೆ ಬಾಡಿ ಹೆಂಗೆ ಟ್ರಾನ್ಸ್ಮೈಗ್ರೇಷನ್ ಆಗುತ್ತೆ ಅನ್ನೋವಂಥದ್ದನ್ನ ಯೋಗಿಗಳೆಲ್ಲ ಹಿಮಾಲಯದಲ್ಲಿ ಥೌಸಂಡ್ಸ್ ಆಫ್ ಇಯರ್ಸ್ ಇರ್ತಾರೆ ಒಂದು ದೇಹದಲ್ಲಿ. ಯಾವಾಗ ಆ ದೇಹ ಸ್ವಲ್ಪ ವಯಸ್ಸಾಯ್ತು, not fit to do their sadhana ಅಂತಾಗ ಅವ್ರೇನ್ ಮಾಡ್ತಾರೆ, ಮುಂಚಿನ ಕಾಲದಲ್ಲಿ ಅಥವಾ ಈಗಲೂ ಕೂಡ ಆ ಹಿಮಾಲಯನ್ ಔಟ್ಸ್ಕರ್ಟ್ಸ್ ಅಲ್ಲೆಲ್ಲ ಯಾರಾದ್ರೂ ತೀರ್ ಹೋಗ್ಬಿಟ್ರು ಅಂದ್ರೆ ಆ ಹಂಗೆ ಗಂಗೆಯಲ್ಲಿ ವಿಸರ್ಜನೆ ಮಾಡ್ಬಿಡೋದು, ಆ ತರ ಎಲ್ಲ ಮಾಡ್ತಾರೆ ಬಾಡಿನ. ಇವಾಗ ಯಾರೋ ಒಬ್ಬ ಏಯ್ಟೀನ್ ಇಯರ್ ಓಲ್ಡ್ ಬಾಯ್ ಒಬ್ಬ ಹೋದ ಅಂತ ಅನ್ಕೊಳ್ಳೋಣ, ಹಾವು ಕಚ್ಚಿನೋ ಏನೋ ಆಯ್ತು, but body was very young ಅಲ್ವಾ ಅದು. ಹಾಗಾಗಿ ಈ ಯೋಗಿಗಳು ಏನ್ ಮಾಡ್ತಾರೆ, ಆ ದೇಹದಲ್ಲಿ ಅವ್ರು ಹೋಗಿ ಸೇರ್ಕೋತಾರೆ. ಆಗ ಅಲ್ಲಿಂದ ಮತ್ತೆ ಅವ್ರು ಹೊಸ ಸಾಧನೆ ಶುರು ಮಾಡ್ತಾರೆ, ಅವರು ಮತ್ತೆ ಕಂಟಿನ್ಯೂ ಮಾಡ್ತಾರೆ ಸಾಧನೆನ ಆ ರೀತಿ. ಮತ್ತೆ ಒಂದೊಂದ್ಸರಿ ಹಾವುಗಳಾಗಿರ್ತಾರೆ, ಆಮೇಲೆ ಹಾವಿಂದ ಮನುಷ್ಯರಾಗ್ತಾರೆ, ಏನೇನೋ ಈ ತರ ಸ್ಟೋರಿಗಳು ತುಂಬಾ ವೆರಿ ಪೆಕ್ಯುಲರ್, ತುಂಬಾ ಸ್ಟ್ರೇಂಜ್ ಅನ್ಸುತ್ತೆ ನಮ್ಗೆ, ವಿಯರ್ಡ್ ಅನ್ಸುತ್ತೆ, ಬಟ್ ಎಲ್ಲ ಟ್ರೂನೇ ಅದು. ಸತ್ಯವಾಗಿ ನಡೆದಿರುವಂತ ಘಟನೆನ ಇವರು ಅದನ್ನೆಲ್ಲ ಹಾಕಿದಾರೆ ಆ ಇನ್ಸಿಡೆಂಟ್ಸು. ಯಾಕಂದ್ರೆ ಯೋಗಿಗಳು ಆ ಲೆವೆಲಲ್ಲಿ ಅವ್ರ ಸಾಧನೆ. ನಾನೊಂದ್ಸರಿ ರಾಮಾಯಣದ ಕತೆ ಹೇಳ್ತಾ ಹೇಳದ್ನಲ್ಲ, ರಾಮ ಎಂತೆಂಥ ಯೋಗಿಗಳನ್ನ ಮೀಟ್ ಮಾಡ್ದ ಅಂತ. ಬರೀ ನೀರ್ ಕುಡ್ಕೊಂಡ್ರು ಅಂತವ್ರು, ಬರೀ ಗಾಳಿ ಕುಡ್ಕೊಂಡ್ರು ಅಂತವ್ರು, ಬರೀ ಒಂದ್ ಹೊತ್ತು ಊಟ ಮಾಡ್ಕೊಂಡ್ರು ಅಂತವ್ರು, ಅಥವಾ ವೆರೈಟಿ ಆಫ್ ಬರೀ ಬಿಸಿಲನ್ನೇ ಬಿಸಿಲಲ್ಲೇ ಇರೋ ಅಂಥವ್ರು, ಅಥವಾ ನೀರಲ್ಲೇ ಇರೋ ಅಂಥವ್ರು, ಎಂತೆಂಥ ಯೋಗಿಗಳು ಬೇಕು. ಈ ರೀತಿ ಯೋಗಿಗಳೆಲ್ಲ ನಾವು ಊಹಿಸ್ಕೊಳಕ್ಕೂ ಸಾಧ್ಯ ಇಲ್ಲ ನಮ್ಗೆ. ಅವ್ರ ಥರ ಲೈಫೇ ನಾವು ಜೀವನ ಮಾಡೋಕ್ಕಾಗೋದಿಲ್ಲ. ಅದೆಲ್ಲ ಬೇರೆ ಕ್ಲಾಸ್ ಆಫ್ ಜನಗಳವರೆಲ್ಲ, ನಮ್ಮ ಥರ ಆತ್ಮಗಳಲ್ಲ ಅವರು, ಆಯ್ತಾ? ಅಂಥದ್ದನ್ನ ಅವ್ರಿಗೆ ಸ್ವಲ್ಪ ಎಕ್ಸೆಪ್ಷನ್ಸ್ ಇರುತ್ತೆ ಅನ್ನೋದು ಬಿಟ್ಟರು ಕೂಡ, ಯಾಕಂದ್ರೆ ಅದರಲ್ಲಿ ಅವ್ರಿಗೆ ಭಗವಂತ ಹೈಯರ್ ಲೆವೆಲಲ್ಲಿ ಅವ್ರ ಜೊತೆ ಡೀಲ್ ಮಾಡ್ತಾನೆ ಭಗವಂತ, not like us, ನಮ್ಮ ಥರ ಆರ್ಡಿನರಿ ಮನುಷ್ಯರ ಥರ ಅಲ್ಲ. ಹಾಗಾದ್ರೆ ನೀವು ಹೇಳೋ ಪ್ರಕಾರ ಆತ್ಮನ ನಾಶ ಮಾಡಕ್ಕೆ ಆಗಲ್ವಾ ಭಗವಂತ ಅಂತಂದ್ರೆ, ಇವಾಗ ಇಲ್ಲಿ ಹೇಳಿದ್ನಲ್ಲ, ನಿಮ್ ದೇಹ ಒಂದೊಂದು ಬಾಡಿನ ಬಟ್ಟೆ ಚೇಂಜ್ ಮಾಡ್ದಂಗೆ ಚೇಂಜ್ ಮಾಡುತ್ತೆ ಆತ್ಮ ಅಂತ ಹೇಳಿದಾಗ ನನಗೊಂದು ಡೌಟ್ ಬರುತ್ತೆ, ಹಾಗಾದ್ರೆ ಬಟ್ಟೆ ಚೇಂಜ್ ಆಗೋದು, ಆತ್ಮ ಅಂತೂ ಚೇಂಜ್ ಆಗಲ್ಲ ಅಲ್ಲ, that is eternal. ಹಾಗಾದ್ರೆ ಆತ್ಮ ಎವರ್ ಎಟರ್ನಲ್ ಆಗಿರುತ್ತಾ, ಅದಕ್ಕೆ ಸಾವೇ ಇಲ್ವಾ? ಹಾಗಾದ್ರೆ ಆತ್ಮಕ್ಕೆ ನಾಶ ಮಾಡಕ್ ಆಗೋದಿಲ್ವಾ ಆತ್ಮನ ಅಂತ ನನಗೇನಾದ್ರೂ ಕ್ವಶನ್ ಬಂದ್ರೆ ಭಗವಂತ ಉತ್ತರ ಕೊಟ್ಬಿಡ್ತಾನೆ ನೆಕ್ಸ್ಟ್ ಶ್ಲೋಕದಲ್ಲೇನೆ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ನೈನಂ ಛಿಂದಂತಿ, ಆತ್ಮನ ಛಿಂದಂತಿ ಅಂದ್ರೆ ಶಸ್ತ್ರಾಣಿ, ಶಸ್ತ್ರ ಅಂದ್ರೆ ಆಯುಧಗಳು, ವೆಪನ್ಸ್, ವೆಪನ್ಸ್ ಇಂದ ಅದನ್ನ ಯಾವತ್ತೂ ಕತ್ತರ್ಸಕ್ಕಾಗೋದಿಲ್ಲ ಜೀವನ. ನೈನಂ ದಹತಿ ಪಾವಕಃ, ಆತ್ಮನ ದಹತಿ ಅಂದ್ರೆ ಸುಡೋದು, ಪಾವಕಃ ಅಗ್ನಿಯಿಂದ ಸುಡೋದಕ್ಕಾಗೋದಿಲ್ಲ, ಬೆಂಕಿಯಿಂದ ಜೀವನ ಸುಡೋದಕ್ಕಾಗೋದಿಲ್ಲ. ನ ಚೈನಂ ಕ್ಲೇದಯಂತ್ಯ ಆಪೋ, ಆಪೋ ಅಂದ್ರೆ ಅಪಹ ಅಂದ್ರೆ ನೀರು, ಆಪೋ ಅಂದ್ರೆ ನೀರು. ಸೊ ನೀರಿಂದ ಯಾವತ್ತೂ ಅದನ್ನ ನೆನೆಸೋಕಾಗೋದಿಲ್ಲ, ಒದ್ದೆ ಮಾಡಕ್ಕಾಗೋದಿಲ್ಲ, ತೋಯ್ಸಕ್ಕಾಗೋದಿಲ್ಲ. ಶೋಷಯತಿ ಮಾರುತಃ ಅಂದ್ರೆ ಒಣಗ್ಸಕ್ಕಾಗಲ್ಲ, ಮಾರುತಃ ಅಂದ್ರೆ ಗಾಳಿ, ಗಾಳಿಯಿಂದ ಜೀವನ ಒಣಗ್ಸಕ್ಕಾಗೋದಿಲ್ಲ. ಇನ್ನೇನ್ ಮಾಡಕ್ಕಾಗತ್ತೆ? ಏನೂ ಮಾಡಕ್ಕಾಗಲ್ಲ. ಯಾಕಂದ್ರೆ ಯೂಶುವಲ್ ಆಗಿ ನಾಶ ಅನ್ನೋದು ಎಲ್ಲಿಂದ ಬರುತ್ತೆ ಅಂದ್ರೆ, ಒಂದು ನೀರೊಳಗ್ ಮುಳುಗ್ ಸತ್ರು ಅಂತ ಎಲ್ಲೋ ಬರುತ್ತಲ್ಲ, ಅಥವಾ ಪಾಪ ಬೆಂಕಿ ತಗಲ್ಕೊಂಡ್ ಸತ್ರು ಅಂತ ಹೇಳ್ತಾರೆ, ಅಥವಾ ಇನ್ನೇನೋ ಈ ತರ ಇವಿಂದನೇ ಬರ್ಬೇಕು ನಮ್ಗೆ ಸಾವು ಅಂದ್ರೆ. ಆದ್ರೆ ಅದ್ ಯಾವ್ದು ಆಗಲ್ಲ ಅಂತ ಹೇಳ್ತಾನೆ. ಅಂದ್ರೆ ಅಷ್ಟ್ರಲ್ಲಿ ಸೂಕ್ಷ್ಮದಲ್ಲಿ ಸೂಕ್ಷ್ಮ ಇದು. ಯಾವ ತರ ಅಂದ್ರೆ ಶಾಸ್ತ್ರಗಳಲ್ಲಿ ಹೇಳುವಂಥದ್ದು, ಭಾಗವತದಲ್ಲೆಲ್ಲ ಬರೋದು, ಕುದುರೆದು ಬಾಲ ತಗೊಂಡು ಆ ಟಿಪ್ ಆಫ್ ಒಂದೇ ಒಂದು ಬಾಲದ ಕೂದ್ಲು, ಆ ಬಾಲದಲ್ಲಿ ಒಂದು ಕೂದ್ಲು ತಗೊಳೋದು, ಆ ಒಂದು ಕೂದ್ಲಲ್ಲಿ ತುದಿ, ಆ ತುದಿನ ಹಂಡ್ರೆಡ್ ಭಾಗ ಮಾಡ್ಬೇಕು, ಒಂದು ಭಾಗ ಸಿಕ್ಕುತ್ತೆ ಅಂತ ಅನ್ಕೊಳ್ಳೋಣ. ಸಿಕ್ಕಲ್ಲ, ಇಮ್ಯಾಜಿನ್ ಮಾಡ್ಕೋಬೇಕು ಇದನ್ನೆಲ್ಲ ಅಷ್ಟೇ. ಆ ತುದಿನ ಹಂಡ್ರೆಡ್ ಭಾಗ ಮಾಡೋಕ್ಕಾಗುತ್ತೆ ನಾವು? ಸೊ ಕುದುರೆ ಬಾಲದ ತುದಿ ತಗೋಬೇಕು, ಒಂದು ಬಾಲ, ಅದ್ರ ತುದಿನ ಹಂಡ್ರೆಡ್ ಭಾಗ ಮಾಡ್ಬೇಕು. ಆ ಹಂಡ್ರೆಡ್ ಭಾಗದಲ್ಲಿ ಒಂದು ಭಾಗ ಸಿಕ್ಕತ್ತಲ್ಲ, ಅದನ್ನ ಮತ್ತೆ ಹಂಡ್ರೆಡ್ ಭಾಗ ಮಾಡು ಅಂತಾನೆ. So one by ten thousand ಅಷ್ಟು ಸ್ಮಾಲ್ ಸೈಜ್ ಅಂತೆ ಆತ್ಮದ್ದು, ಜೀವದ್ದು. ಹಂಗಾರ ಅಷ್ಟು ಪುಟಾಣಿ ಅದನ್ನ ಇನ್ನ ಕಂಡಿಡಿದು ಇಲ್ಲ ಸೈಂಟಿಸ್ಟ್ಗಳು, ಇನ್ನ ಆಟಮ್ ಲೆವೆಲ್ ಅಲ್ಲೇ ಇದಾರಲ್ಲ. ಸೊ ಆ ರೀತಿ ಅಷ್ಟು ಪುಟಾಣಿ ಒಳಗಡೆ ಪುಟಾಣಿ ಇರುವಂತದ್ದನ್ನ ಏನ್ ಮಾಡಕ್ಕಾಗತ್ತೆ? ಯಾವ ಆಯುಧನೂ ಕಟ್ ಮಾಡಕ್ಕಾಗೋದಿಲ್ಲ, ಯಾವ ನೀರುನು ತೋಯ್ಸಕ್ಕಾಗೋದಿಲ್ಲ, ಯಾವ ಗಾಳಿನೂ ಒಣಗ್ಸಕ್ಕಾಗೋದಿಲ್ಲ, ಯಾವ ಬೆಂಕಿ ಕೂಡ ಸುಡಕ್ಕಾಗೋದಿಲ್ಲ ಅನ್ನುವಂಥದ್ದನ್ನ. ಅಂದ್ರೆ ಅರ್ಥ ಏನ್ ಹಾಗಾದ್ರೆ ಅರ್ಥ ಮಾಡ್ಕೋಬೇಕಾಗಿರೋದು, ದಿ ಜೀವಕ್ಕೆ ನಾಶ ಅನ್ನುವಂಥದ್ದು ಇಲ್ಲ ಅಂತಂದ್ರೆ. ಹಾಗಾದ್ರೆ ಮತ್ತೆ ನೆಕ್ಸ್ಟ್ ಕ್ವಶನ್, ಹೌದಪ್ಪ ನೀನೇನೋ ನಾಶ ಇಲ್ಲ ಅಂತಿದ್ಯಾ, ಈ ಮೊಮೆಂಟ್ಗೆ ನಾಶ ಇಲ್ವೋ ಅಥವಾ ಫಾರ್ ಎವರ್ ನಾಶ ಇಲ್ವೋ ಅದಕ್ಕೆ ಅಂತಂದಾಗ ಭಗವಂತ ಹೇಳ್ತಾನೆ, ಹೇ ಇಲ್ಲಪ್ಪ, ಯಾವತ್ತೂ ನಾಶ ಇಲ್ಲ ಅದಕ್ಕೆ. ಭಗವಂತ ಹೇಗೆ ನಿತ್ಯನಾಗಿದ್ದಾನೋ ಜೀವ ಕೂಡ ನಿತ್ಯನೇ, ಜೀವ ಕೂಡ ಅನಾದಿನೇ. ಯಾವತ್ತು ಇವತ್ತಲ್ಲ, ಹಿಂದೆ ಅಲ್ಲ, ಮುಂದೆ ಅಲ್ಲ, ಯಾವತ್ತು ಜೀವನ ಮಾಡೋದಕ್ಕೆ, ನಾಶ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸನಾತನವಾಗಿರೋದು ಅಂದ್ರೆ ಸನಾತನ ಧರ್ಮ ಅಂತ ನಾವು ಹೇಳ್ತೀವಲ್ಲ, ಸನಾತನ ಅಂದ್ರೆ ಆದಿ ಅಂತ್ಯನೇ ಇಲ್ಲ ಅದಕ್ಕೆ, ಅನಾದಿ ಅದು. ಅಂಥ ಜೀವ ಆಗಿರೋದ್ರಿಂದ ಅದು ಯಾವತ್ತೂ ಭಗವಂತನ ಆಶ್ರಯ ಮಾಡಿಕೊಂಡೇ ಇರುತ್ತೆ ಆ ಜೀವ, ಅದು ನಾಶ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾನೆ. ಸೊ ಅದಕ್ಕೆ ಭಗವಂತ ಭಗವಂತ ಹೇಗೆ ಅವ್ಯಕ್ತ, ವ್ಯಕ್ತ ಅಂದ್ರೆ ಕಣ್ಣಿಗೆ ಕಾಣಿಸೋದು, ಅವ್ಯಕ್ತ ಅಂದ್ರೆ ಭಗವಂತ ಕಣ್ಣಿಗೆ ಕಾಣಿಸಲ್ಲ ಅಂತ ಹೇಳ್ತಾರೆ. ತುಂಬಾ ಸಾಧನೆ ಬೇಕದಕ್ಕೆ. ನಾವ್ ಅನ್ಕೋತೀವಿ ಹೋಗ್ಬಿಟ್ಟು ಪ್ರತಿಮೆ ನೋಡ್ಬಿಟ್ರೆ ಅದೇ ಭಗವಂತ ಅಂತ. ಪ್ರತಿಮೆ ಭಗವಂತ ಅಲ್ಲ, ಪ್ರತಿಮೆ ಒಳಗಡೆ ಭಗವಂತ. ಅದು ಭಿನ್ನ ಆಗ್ಬಿಟ್ರೆ ನೋಡಿ ಆ ಪ್ರತಿಮೆ ಬಿಸಾಕ್ಬಿಡ್ತಾರೆ. ಹಾಗಾದ್ರೆ ಪ್ರತಿಮೆನ್ ಭಗವಂತ ಅನ್ನಕ್ಕಾಗುತ್ತಾ ನಾವು? ಇಲ್ಲ ಅಲ್ಲ, ವಿಸರ್ಜನೆ ಮಾಡ್ಬಿಡ್ತಾರೆ. ಏನೋ ಕೈ ಏನೋ ಮುರಿದೋಯ್ತು, ಅಥವಾ ಇನ್ನೇನೋ ತೊಂದರೆ ಆಯ್ತು, ಇನ್ಯಾವುದೋ ಬೆರಳು ಕಟ್ಟಾಯ್ತು, ಯಾವ over a period of time. Belur ಹಳೆಬೀಡಲ್ಲೆಲ್ಲ ನೋಡ್ತೀವಲ್ಲ, ಎಲ್ಲ ಬಂದು ಸಿಕ್ಕಾಪಟ್ಟೆ ದಾಳಿಗಳೆಲ್ಲ ಮಾಡಿ ಮುಸ್ಲಿಮ್ಸ್ ಎಲ್ಲ ಎಲ್ಲ ಮೂರ್ತಿನೆಲ್ಲ ಚಾಪ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಪೂಜೆಗಳು ನಡೆಯಲ್ಲ, ಭಿನ್ನ ಆಗಿದೆಯಲ್ಲ. ಹಾಗಂತ ಅದನ್ನ ಭಗವಂತ ಅಂತ ನಾವ್ ಅನ್ಕೊಂತೀವ? ಇಲ್ಲ, ಪ್ರತಿಮೆ ಭಗವಂತ ಅಲ್ಲ, ಪ್ರತಿಮೆ ಒಳಗಡೆ ಭಗವಂತ. ಕಾಣಿಸಲ್ಲ ನಮ್ಗೆ. ನಾವ್ ಏನಿದ್ರು ಫೋಟೋ ಕೈ ಮುಗಿತೀವಿ ಅಷ್ಟೇ, ಪ್ರತಿಮೆ ಕೈ ಮುಗಿತೀವಿ, ಒಳಗಿರೋ ಭಗವಂತ ನಮಗ್ ಕಾಣಿಸ್ಕೊಂಡೇ ಇಲ್ಲ. ಅದಕ್ಕೆ ಅವನು ಅವ್ಯಕ್ತ ಇದ್ದಾನೆ, ಆದ್ರೆ ನಮ್ ಕಣ್ಣಿಗೆ ಕಾಣಿಸ್ಕೋತಾ ಇಲ್ಲ. ಅದೇ ತರ ಜೀವ ಕೂಡ ಅವ್ಯಕ್ತ. ನಮಗ್ ಕಾಣಿಸ್ತಾ ಇರೋದೇನೋ ಫಿಸಿಕಲ್ ಬಾಡಿ ಕಾಣಿಸ್ತಾ ಇದೆ. ಈ one by ten thousand part ಜೀವ ಯಾರಿಗಾದ್ರೂ ಕಾಣಿಸ್ಕೊಂಡಿದ್ದಾನ? ಯಾರಿಗೂ ಕಾಣಿಸ್ಕೊಂಡಿಲ್ಲ. ಅವನು ಎಲ್ಲಿಂದ ಬಂದೆ ಅಂತ ಗೊತ್ತಿಲ್ಲ, ನಾನು ಯಾರು ಅಂತ ಗೊತ್ತಿಲ್ಲ, ನಾನು ಏನು ಅಂತ ಗೊತ್ತಿಲ್ಲ, ನಾನು ಮುಂದೆ ಎಲ್ಲಿ ಹೋಗ್ತೀನಿ ಅಂತ ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲ. ಜೀವದ ಸ್ವರೂಪ ಯಾವತ್ತಿದ್ರೂ ಚೇಂಜ್ ಆಗೋದಿಲ್ಲ ಭಗವಂತ. ನಾನು ಅದನ್ನೇ ಅವತ್ತೇ ಹೇಳಿದೆ, ಖಾರ ಅನ್ನುವಂಥ ಗುಣ ಮೆಣಸಿನ್ಕಾಯಿಗಿದೆ, ಅದನ್ನ ನಾನು ಬೇರೆ ಮಾಡಕ್ ಆಗೋದಿಲ್ಲ. ಸಿಹಿ ಅನ್ನುವಂಥ ಗುಣ ಜೇನುತುಪ್ಪಕ್ಕಿದೆ, ಅದನ್ನ ನಾನು ಬೇರೆ ಮಾಡಕ್ ಆಗೋದಿಲ್ಲ. ಹೇಗೋ ಹಾಗೆ ಭಗವಂತ ಜೀವಿಗಳ ಗುಣವನ್ನ ಬೇರೆ ಮಾಡಲ್ಲ. ಹಾಗಾದ್ರೆ ಅವನಿಗೆ ಮಾಡಕ್ ಕೆಪಾಸಿಟಿ ಇಲ್ವಾ, ಮತ್ತೇನ್ ಭಗವಂತ ಅವನು ಅನ್ನಂಗಿಲ್ಲ, ನಾವು ಮಾಡಲ್ಲ. ಅದು ಅವನು ಸಂಕಲ್ಪ, ಸತ್ಯ ಸಂಕಲ್ಪ. ಅವನು ಮಾಡ್ಬಿಟ್ರು ಅಂದ್ರೆ ಮೆಣಸಿನ್ಕಾಯಿಗೆ ಹೆಂಗೆ ಎಕ್ಸಿಸ್ಟೆನ್ಸ್ ಇರಲ್ವೋ, ಜೇನುತುಪ್ಪದಿಂದ ಸಿಹಿ ತೆಗೆದು ಬಿಟ್ರೆ ಅದನ್ನ ಜೇನುತುಪ್ಪ ಅಂತಾರ ಯಾರಾದ್ರು, ಅದಕ್ಕೆ ಹೇಗೆ ಎಕ್ಸಿಸ್ಟೆನ್ಸ್ ಇರಲ್ವೋ ಅದೇ ತರ ಜೀವ ಅನ್ನೋನೇ ಇಲ್ದಂಗ ಆಗೋಗ್ತಾನೆ. ಬಟ್ ಅದು ರಾಂಗ್ ಅಲ್ವಾ, ಯಾಕಂದ್ರೆ ಜೀವ ಅನಾದಿ ನಿತ್ಯ ಅವನು. ಅದಕ್ಕೋಸ್ಕರ ಭಗವಂತ ಗುಣಗಳನ್ನ ಚೇಂಜ್ ಮಾಡಲ್ಲ, ಸ್ವರೂಪದ ಗುಣ ಚೇಂಜ್ ಮಾಡಲ್ಲ ಭಗವಂತ. ಅದು ಭಗವಂತನೇ ಹಾಕೊಂಡಿರುವಂತ ನಿಯಮ, ಅದನ್ನ ಅವನು ಯಾವತ್ತಿಗೂ ಚೇಂಜ್ ಮಾಡೋದಿಲ್ಲ ಅನ್ನುವಂಥದ್ದನ್ನ ನಾವು ತಿಳ್ಕೋಬೇಕು. ಈ ಸತ್ಯ ಗೊತ್ತಾದ ಮೇಲೆ ಜೀವನಾಶ ಆಗಲ್ಲ ಅಂತ ತಿಳ್ಕೊಂಡ್ಮೇಲೆ ನಮ್ಗೆ ದುಃಖ ಪಡೋದಿಕ್ಕೆ ಅವಕಾಶ ಇರೋದಿಲ್ಲ. ಹೇಗೆ ನಾವು ಹುಟ್ಟಿದಾಗ್ಲಿಂದಾನೇ ಎಷ್ಟೋ ಬಾಡಿ ಚೇಂಜ್ ಆಗ್ತಾ ಇದೆ.
ಡೇ ಒನ್ ಇದ್ದಿದ್ದ ಬಾಡಿ ಆಮೇಲೆ ಐದನೇ ವರ್ಷಕ್ಕಿಲ್ಲ, ಫಿಫ್ತ್ ಇಯರಲ್ಲಿ ಇದ್ದಿದ್ದು ಫಿಫ್ಟೀನ್ತ್ ಇಯರಲ್ಲಿಲ್ಲ, ಫಿಫ್ಟೀನ್ತ್ ಇಯರಲ್ಲಿ ಇದ್ದಿದ್ದು ಟ್ವೆಂಟಿ ಫಿಫ್ತ್ ಇಯರಲ್ಲಿಲ್ಲ, ಟ್ವೆಂಟಿ ಫಿಫ್ತ್ ಇಯರಲ್ಲಿ ಇದ್ದಿದ್ದು ಸಿಕ್ಸ್ಟಿ ಫಿಫ್ತ್ ಇಯರಲ್ಲಿಲ್ಲ. ನಮ್ಮ ಒಂದು ಲೈಫ್ ಟೈಮಲ್ಲೇ ಬಾಡಿ ಎಷ್ಟೋ ಚೇಂಜ್ ಆಗ್ತಾ ಇದೆ. ಹಾಗಾದ್ರೆ ಒನ್ ಫೈನ್ ಡೇ ಅದು ಕಣ್ಣಿಗೆ ಕಾಣಿಸ್ದಂಗೆ ಹೊಟ್ಟೋಗುತ್ತಲ್ಲ ಅನ್ನೋದೇ ನಮಗೆಲ್ಲ ಚಿಂತೆ. ಅದನ್ನು ಬಿಟ್ಬಿಡಪ್ಪ, ಆಲ್ರೆಡಿ ಇದನ್ನ ಹೇಗೆ ಆಕ್ಸೆಪ್ಟ್ ಮಾಡ್ಕೊಂಡಿದ್ಯಾ ನೀನು? ಎಷ್ಟೋ ಚೇಂಜಸ್ಗಳು ಕಾಣಿಸಿದ್ರು ಕೂಡ I identify. ಹಂಗಾರೆ ಐ ಅನ್ನೋದು ಯಾವ್ದದು? ನಾನು ಅಂತ ನಾನು ತೋರಿಸ್ತೀನಪ್ಪ ನನ್ನ ಫೋಟೋನ, ನಾನು ತೊಟ್ಲಲ್ಲಿ ಮಲ್ಕೊಂಡಿರೋ ಫೋಟೋ ನಾನು ಅಂತ ಹೇಳ್ತೀನಿ. ಹಾಗಾದ್ರೆ ಏ ನೀನಾ ಅದು, ಹೇಗೆ ನೀನದು, ಅದ್ರ ಸೈಜ್ ನೋಡು, ನಿನ್ ಸೈಜ್ ನೋಡು, ಒಂದಡಿನೂ ಇಲ್ಲ, ಇಲ್ಲಿ ನೋಡಿದ್ರೆ ಐದಡಿ ಅಂತ ಹೇಳಿದ್ರೆ, ಹಾಗಾದ್ರೆ ನಾನು ಅಂತ ಐಡೆಂಟಿಫೈ ಮಾಡ್ತಾ ಇದ್ದೀನಲ್ಲ, ಅದು ಯಾವುದು ಅಂದ್ರೆ ಆ ಜೀವ ಐಡೆಂಟಿಫೈ ಮಾಡ್ತಾ ಇದೆ. ಓ ಇದು ನಾನು, ಆ ದೇಹದೊಳಗಡೆ ಇದ್ದವನು ನಾನೇ, ಇವಾಗ ಈ ದೇಹದೊಳಗಡೆ ಇದ್ದವನು ನಾನೇ ಅನ್ನೋದನ್ನ ಜೀವ ಐಡೆಂಟಿಫೈ ಮಾಡ್ತಾ ಇದೆ ಫೋಟೋದಲ್ಲಿ. ಅವಾಗ ನಾವು ಅರ್ಥ ಮಾಡ್ಕೋಬೇಕು difference. When I when I say ನಾನು ಅಂದಾಗ ಯಾವ್ದಕ್ಕೆ ಅಡ್ರೆಸ್ ಮಾಡ್ತಾ ಇದ್ದೀನಿ? ಆ ಬಾಡಿಗೆ ಅಡ್ರೆಸ್ ಮಾಡ್ತಾ ಇದ್ದೀನಾ ಅಥವಾ ಆ ಬಾಡಿ ಒಳಗಡೆ ಇರೋ ಜೀವಕ್ಕೆ ಅಡ್ರೆಸ್ ಮಾಡ್ತಾ ಇದ್ದೀನಾ? ನಮಗ್ ಗೊತ್ತಿಲ್ದಂಗೆನೆ ನಾವು we know the truth, we are not this body ಅಂತ. ಆದ್ರೂ ಕೂಡ ಅದನ್ನ ನಾವು ರಿಯಲ್ ಆಗಿ ಇನ್ನ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಥವಾ ಅದನ್ನ ನಮ್ಮ ಅನುಭವಕ್ಕೆ ತಂದುಕೊಂಡಿಲ್ಲ. ಅದಕ್ಕೋಸ್ಕರ ಏನಾಗ್ತಾ ಇದೆ, ಸುಖ ದುಃಖ ಅನ್ನುವಂಥದ್ದೆಲ್ಲ ಬರ್ತಾ ಇದೆ. ಇದನ್ನ ಮೀರ್ಬಿಟ್ಟು ಬಾಪ್ಪ ನೀನು ಅನ್ನೋದನ್ನೇ ಭಗವಂತ ಹೇಳ್ತಾ ಇರೋದು. ಇಷ್ಟಕ್ಕೆ ಮಾಡಲ್ಲ, ಯಾಕಂದ್ರೆ ಅವನಿಗೆ ತುಂಬಾ ಡೌಟ್ಗಳಿದೆಯಲ್ಲ, ಯಾಕಂದ್ರೆ ಆ ಡೆಪ್ತ್ ಮೇಲೆ ಭಗವಂತ ಮಾಡ್ತಾ ಹೋಗ್ತಾನೆ. ಎಲ್ಲಾರ್ಗೂ ಒಂದೇ ತರ ಟ್ರೀಟ್ಮೆಂಟ್ ಕೊಡಕ್ ಆಗೋದಿಲ್ಲ. ಸೊ ಹೇಗೆ ಅವನದು ಎಷ್ಟ್ರ ಮಟ್ಟಿಗಿದೆ ಶೋಕ ಅನ್ನುವಂಥದ್ದು ಅನ್ನೋದು ಭಗವಂತಂಗೆ ಗೊತ್ತು. ಅದಕ್ಕೆ ತಕ್ಕನಂಗೆ ಅವನಿಗೆ ಎಷ್ಟು ಟ್ರೀಟ್ಮೆಂಟ್ ಕೊಡಬೇಕೋ ಆ ರೀತಿಲೆಲ್ಲ ಭಗವಂತ ಹೇಳ್ತಾನೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು ಎಲ್ಲ. ಯಾಕಂದ್ರೆ ಇನ್ನ ಮುಂದೆ ಹೋಗ್ತಾನೆ, ಮುಂದೆ ಹೇಳ್ತಾನೆ ಇರ್ತಾನೆ. ಯಾಕಂದ್ರೆ Arjuna is not an ordinary person. ಆ ತುಂಬಾ ಆ ಕಾಲದ ಮಹಾ ದೊಡ್ಡ ಜ್ಞಾನಿಗಳಲ್ಲಿ ಒಬ್ಬ ಅವನು. ಹಾಗಾಗಿ ಅವನು ಯಾವ ಲೆವೆಲಲ್ಲಿ ಅವನಿಗೆ ಡಿಸೀಸ್ ಇದೆ ಆ ಲೆವೆಲಲ್ಲೇ ಭಗವಂತ ಮೆಡಿಸನ್ ಕೊಡ್ಬೇಕಾಗತ್ತೆ. ಹಂಗಾಗಿ ಇನ್ನ ಮಾತಾಡ್ತಾ ಹೋಗ್ತಾನೆ, ಇನ್ನ ಮುಂದೆ ಹೇಳ್ತಾ ಹೋಗ್ತಾನೆ, ಇಷ್ಟಕ್ಕೆ ನಿಲ್ಸಲ್ಲ ಅವನು. ಜೀವ ಅನ್ನೋಂಥದ್ದು ಹೇಗೆ ಕರೆಕ್ಟಾಗಿ ಅರ್ಥ ಮಾಡಿಸ್ಬಿಡ್ಬೇಕು. ಯಾಕಂದ್ರೆ ಅವನು ಇವಾಗ ನೋಡ್ತಾ ಇರೋದೆಲ್ಲ ಗ್ರಾಸ್ ಬಾಡಿನ, ನಮ್ ತಾತ, ನಮ್ಮಪ್ಪ, ಮತ್ತೊಬ್ಬ, ಇನ್ನೊಬ್ಬ ಅಂತ ನೋಡ್ತಿದ್ದಾನೆ. ಅದ್ರಿಂದ ಅವನನ್ನ ಹೊರಗಡೆ ಹೆಂಗ್ ತಗೊಂಬರೋದು ಅನ್ನೋದಕ್ಕೆ Krishna will speak few more words ಇನ್ನ ಹೇಳ್ತಾನೆ ಅವನು, ಇನ್ನ ಹೇಳ್ತಾನೆ ಇರ್ತಾನೆ. ಅದಕ್ಕೆ ಆ ಲೆವೆಲಲ್ಲಿ ನಿಧಾನಕ್ಕೆ ಅರ್ಥ ಮಾಡ್ಕೋತಾ ಬರ್ತಾ ಇರ್ಬೇಕು. ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಅವನೇ ಒಳಗಡೆ ಇದ್ದು ಡೈಜೆಸ್ಟ್ ಮಾಡ್ಕೋತಾನೆ. We need not to worry. ನಮ್ಗೆ ಎಷ್ಟು ಬೇಕೋ, ಜೀವದ ಯೋಗ್ಯತೆ ಹೇಗಿದೆಯೋ ಅದಕ್ಕೆ ತಕ್ಕನಂಗೆ ಅಷ್ಟಷ್ಟೇ ಭಗವಂತ ಒಳಗಡೆ ಕೊಡಿಸ್ತಾ ಹೋಗ್ತಾ ಇರ್ತಾನೆ ಇಂಟೇಕ್. ತಲೆ ಕೆಡಿಸ್ಕೊಳಂಗಿಲ್ಲ ನಾವು. ಸೊ ಹಾಗಾಗಿ ನಾಳೆ ನೆಕ್ಸ್ಟ್ ಏನಂತಾನೆ ಅನ್ನೋದನ್ನ ಕೇಳೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.